ಒಳ ಮೀಸಲಾತಿ ಜಾರಿಗೆ ಸಚಿವ ಸಂಪುಟ ಅಸ್ತು. ಮೂರು ಗುಂಪುಗಳಲ್ಲಿ ಒಳ ಮೀಸಲಾತಿ ಹಂಚಿಕೆ. ಇಂದು ಕಲಾಪದಲ್ಲಿ ಸಿಎಂ ಸಿದ್ದರಾಮಯ್ಯ ಘೋಷಣೆ ಸಾಧ್ಯತೆ. ಕೆಎಸ್ಆರ್ಟಿಸಿ ನೌಕರರಿಗೆ ನಿಗಮದಿಂದ ಗುಡ್ ನ್ಯೂಸ್. ಚಾಲಕ ನಿರ್ವಾಹಕರ ಅಪಘಾತದ ಪರಿಹಾರದ ಮೊತ್ತ ಏರಿಕೆ. ಇಪ್ಪತ್ತು ಲಕ್ಷಕ್ಕೆ ಅಪಘಾತದ ಪರಿಹಾರ ಏರಿಕೆ. ತುಮಕೂರಿನಲ್ಲಿ ಗಣೇಶೋತ್ಸವಕ್ಕೆ ಪೊಲೀಸರ ಕಟ್ಟೆಚ್ಚರ. ಜಿಲ್ಲಾ ಮಟ್ಟದ ಸಾರ್ವಜನಿಕ ಶಾಂತಿ ಸಭೆ ಆಯೋಜನೆ. ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ. ರಾಜ್ಯದಲ್ಲಿ ಮುಂದುವರೆದ ವರುಣನ ಆರ್ಭಟ. ಭಾರೀ ಮಳೆಗೆ ಮಲೆನಾಡು ಕರಾವಳಿ ತತ್ತರ. ಬಾಗಲಕೋಟೆ, ಧಾರವಾಡದಲ್ಲೂ ವರುಣಾಸುರ ಅಟ್ಟಹಾಸ. ಕ್ರಿಮಿನಲ್ ಕೇಸ್ನಲ್ಲಿ ಪ್ರಧಾನಿ ಸಿಎಂ ವಜಾಗೆ ಮಸೂದೆ. ವಶ ಬಂಧನದ ಮೂವತ್ತು ದಿನದಲ್ಲಿ ರಾಜೀನಾಮೆ ಕಡ್ಡಾಯ. ಲೋಕಸಭೆಯಲ್ಲಿಂದು ಮಹತ್ವದ ಬಿಲ್ ಮಂಡನೆ.